ಅಮ್ಮ ಸತ್ಯಭಾಮ,
ನನಗೇತಕ್ಕೆ ಇಂಥ ಮೋಸ ಮಾಡಿದೆ
ನಾನೇನು ಮೋಸ ಮಾಡಿದಮ್ಮ?
ಭಾವ?
ಸತ್ಯಭಾಮ,
ಅಹೋ ಭಾವ, ಎಂತಹ ಮೋಸವನ್ನೇಕೆ ಮಾಡಿದೆ ನೀನು?
ಅಮ್ಮ ಸತ್ಯಭಾಮ, ನಾನು ಮೋಸ ಮಾಡಿರುವ ಕಥೆ ಏನಿರುವುದು?
ಅವಾಗ ಏನೆಂದು ಮಾತು ಕೊಟ್ಟಿದ್ದೆ, ಈಗ ನೀನು ನಡೆದುಕೊಂಡ ರೀತಿಯಾದರೂ ಏನು?
ನಾನು ಈ ನಿನ್ನ ತಂಗಿಯಾದ ಕಷ್ಟವನ್ನು ನೋಡದೆ ಮಾತು ಕೊಟ್ಟಿರುವನು. ಈ ತಂಗಿ ಸುಭದ್ರನ ಕಷ್ಟವನ್ನು ಒಂದು ನೋಡಿ ಮಾತು ತಪ್ಪಿರುವ ಸುಭದ್ರ.
ಶಶಿರೇಖೆಯನ್ನು ಅಭಿಮಾನಿಗೆ ಕೊಡುವೆನೆಂದು ಹೇಳಿರಲಿಲ್ಲವೇ?
ಅದು ಹೇಳಿರುವನು, ಈಗ ಮಾತ್ರ ಕೊಡುವುದಿಲ್ಲ
ಈ ಗೇತಕ್ಕೆ ಮಾತು ತಪ್ಪಿದೆ ಮಾವ. ಇದೇನು ನಿನ್ನ
ಮಾತು.
ಇದೇನು ನಿನ್ನ ನ್ಯಾಯವ?
ಅಮ್ಮ ಸತ್ಯಭಾಮ, ಮೂರ್ತಮತಿ ಇಟ್ಟಳಾದ ಸುಭದ್ರಿ ಗುರುಗಳ ಅರಣ್ಯದಲ್ಲಿ ಗಂಡನು ಕೂಡ ಕಷ್ಟವನ್ನು ಪಡಲಾರದೆ ಸುಭದ್ರ ಸತ್ಯಭಾಮ, ಸಂಸಾರಿಗೆ ಮಗಳನ್ನು ಕೊಡು ಎಂದು ಹೇಳುವುದು. ಅಮ್ಮ ಸತ್ಯಭಾಮ, ಗಂಡನು ಕೂಡ ಕಷ್ಟವನ್ನು ಪಡಲಾರನೆಂದು ನಮ್ಮ ಮೈ ಕರುಣ ವಹಿಸಿ ಸಹೋದರಿ ಎಂಬ ಭಾವ ವಹಿಸಿದ ತಪ್ಪಾಯಿತು. ಅಮ್ಮ ಸತ್ಯಭಾಮ,
ಅಹೋ ಭಾವ,
ಬೆರಳಿಡುವುದಕ್ಕೆ ಸಂದಾದರೆ ಕಾಲಿಡುವುದಕ್ಕೆ ಹಿಂಬಾಯಿತೆಂಬಂತೆ ಧ್ವನಿಗೆ ಅಲೆಗಡೆ ಮುರಿದುಕೊಂಡು ಹೋಗಲೆಂದು ನೋಡಿದರೆ ಎನ್ನ ಮನೆಯ ಮುಂದೆ ನಿಂತು ನಿನ್ನ ಮಗ ನನ್ನ ಮಗನಿಗೆ ಎನ್ನ ಮಗಳನ್ನು ಕೊಡು ಅಂತ ಪಡೆಯ ಮಾಡುವಳಲ್ಲದೆ ಎನ್ನ ಕಂಡ ಬಾಯಿಗೆ ಬಂದಂತೆ ದುರ್ಭಾಷಣೆಯನ್ನು ಮಾಡುವಳು. ನೋಡಿ ಆ ಸತ್ಯಭಾಮ ಬೇಡ ಸುಭದ್ರೆಯ ನಾಮ.
ಅಹೋ ಭಾವನಾದ ಬಲಭದ್ರ, ನೀನೇನೇ ಹೇಳಿದರೂ ನೀನು ಮಾಡಿದ ಕಾರ್ಯವನ್ನು ಮಾತ್ರ ನಾನೆಂದಿಗೂ ಮೆಚ್ಚಲಾರೆನು.
ಅಮ್ಮ ಸತ್ಯಭಾಮ, ಅದು ಯಾತಕ್ಕೆ ಮೆಚ್ಚುವುದು ಸತ್ಯಭಾಮ?
ಅಭಿಮನ್ಯು ಮತ್ತು ಶಶಿರೇಖೆಯನ್ನ ಮದುವೆ ಮಾಡಿದರೆ ಅವರಿಬ್ಬರ ಜೋಡಿಯು ಈಡು ಜೋಡಾಗಿ ಕಾಣುವುದು.
ನನಗೆ ಇಷ್ಟವಿಲ್ಲ ಸತ್ಯಭಾಮ.
ನೋಡಿದ ಸಭಾ ಜನರು ಕೂಡ ಆ ಇಬ್ಬರ ಜೋಡಿ ಚೆನ್ನಾಗಿರಲೆಂದು ಆಶೀರ್ವಾದ ಮಾಡುತ್ತಿರುವರು.
ಆ ಜೋಡಿ ಚೆನ್ನಾಗಿದ್ದರು ನಿನಗೆ ಸಮೇತ ಒಪ್ಪಿರುವುದು, ಎನ್ನಗೆ ಮಾತ್ರ ಆ ಸಮೇತ ಒಪ್ಪಿರುವುದಿಲ್ಲ ಸುಭದ್ರ ಸತ್ಯಭಾಮ.
ಅಹೋ ಭಾವ, ಕೊಟ್ಟ ಮಾತನ್ನು ಎಂದಿಗೂ ನೀನು ತಪ್ಪಬಾರದು.
ಅಮ್ಮ ಸತ್ಯಭಾಮ,
ನೀನು ನಡೆದುಕೊಂಡ ರೀತಿಯನ್ನು ನಾನು ಒಪ್ಪಲಾರೆ ಭಾವ ಬಲಭದ್ರ ದೇವ.
ಅಮ್ಮ ಸತ್ಯಭಾಮ, ಹೇಳುವವರಿದ್ದರೆ ಕೇಳುವವರ ಬಾಯಿ ಏನುವುದಿದು? ಚಳಿ ಬಿಸಿಲಿಗೆ ಕಳವಳಗೊಂಡು ಹಸುವಿಗೆ ತಡೆಯಲಾರದೆ ಹಣ್ಣು ಹಂಪಲಗಳಂತೆ ಗಿಡದ ನೆರಳಲ್ಲಿ ಬಿದ್ದು ಪ್ರೀತಿಯನ್ನು ಮಗಳನ್ನು ಕೊಡಿ ಎಂದು ಹೇಳಬೇಡ. ಅಮ್ಮ ಸತ್ಯಭಾಮ, ಹೇಳುವವರಿದ್ದರೆ ಕೇಳುವವರ ಬಾಯಿ ಏನುವುದಿತು? ಚಳಿ ಬಿಸಿಲಿಗೆ ಕಳವಳಗೊಂಡು ಹಸುವಿಗೆ ತಡೆಯಲಾರದೆ ಹಣ್ಣು ಹಂಪಲಗಳನ್ನು ಗಿಡದ ನೆರಳಲ್ಲಿ ಬಿದ್ದ ಪಾಂಡವರು ಸತ್ತು. ಅಮ್ಮ ಸತ್ಯಭಾಮ,
ಅಹೋ ಭಾವ,
ಹೆಣ್ಣು ಮಕ್ಕಳನ್ನು ಪಡೆದವರಾದರೆ ಈ ಸುದ್ದಿಯನ್ನು ಕೇಳಿದ ಒಟ್ಟಿಗೆ ಅನ್ನ ಇಲ್ಲದೆ ಮಗಳನ್ನು ಕೊಡಿ ಅಂತ ಹೇಳಿದ್ರು. ಎನ್ನ ಮಗಳ ದುಃಖವನ್ನು ಯಾರು ನೋಡುವರು? ಅಮ್ಮ ಸತ್ಯಭಾಮ,
ಭಾವ,
ನೀನು ಎಷ್ಟು ಹೇಳಿದ ಸುಭದ್ರೆಯ ನಾಮವನ್ನು ಎತ್ತಬೇಡ ಕನ್ಯೆಯ ಸತ್ಯಭಾಮ, ಎತ್ತಬೇಡ ಸುಭದ್ರೆಯ ನಾಮ.
ದೇವಕಿ.
ಅಮ್ಮ ಜನನಿ, ನಮೋ ನಮೋ ಜನನಿ, ಸೌಖ್ಯ ಪ್ರದಾಯಿನಿ.
ತನಯ,
ಅಮ್ಮ ಜನನಿ,
ನಿನ್ನ ತಂಗಿಯ ಮನಸ್ಸನ್ನು ಏತಕ್ಕಾಗಿ ನಗು ನವಿಸುತ್ತಿರುವೆ?
ಎನ್ನ ಮಗನಿಗೆ ತನ್ನ ಮಗಳಿಗೆ ಎನ್ನ ಮಗಳನ್ನು ಕೊಡುವುದು ಈ ಸಮಾಜದಲ್ಲಿ ಕೆಟ್ಟ ನುಡಿಗಳನ್ನು ಆಡುವುದರಿಂದಲೇ ಕೊಡುವುದಿಲ್ಲವನ್ನು ಹೇಳಿದರು.
ಪುತ್ರ, ಹಾಗಾದ್ರೆ ಹೇಳುವಿನ ಕೇಳು.
ಜನನಿ, ಅದೇ ವಿಸ್ತಾರವಾಗಿ ಹೇಳು.
ರಣಧೀರ ಕಂಠೀರವ ಮಗನೇ, ಜನಾನಂದದ ಕಂದನೆ, ಮತಿಯುತನೇ ಬಲಶಾಲಿ ಬಲಭೀಮನೇ, ರಣಧೀರವ ಮಗನೇ, ಜನ ಆನಂದದ. ನಿನ್ನ ಮುದ್ದು ಮಗಳ ಶಶಿಯನ ಅಭಿಮಾನ್ಯಗೆ ಕೊಡು ಎಂದು ಹೇಳುವೆನ. ಕೊಡಬೇಕು ನನ್ನ ಮಗನ ಮೊಮ್ಮಗನಾದ ಅಭಿಮಾನ್ಯಗೆ. ನಿನ್ನ ಮುದ್ದು ಮಗಳ ಶಶಿಯನ ಅಭಿಮಾನ್ಯಗೆ ಕೊಡು ಎಂದು ಹೇಳುವೆನ. ನಿನ್ನ ಮಾತನ ಎನ್ನ ಮಾತನ ಎನ್ನ ಮಾತು ಕೇಳ ಎನ್ನ ಮಾತು ರಣಧೀರ ಕಂಠೀರವ ಮಗನೇ, ಜನಾನಂದದ ಕಂದನೇ, ಬಾಳುತ್ತನೆ ಮತಿಯುತನೇ ಬಲಶಾಲಿ ಬಲಭೀಮನೇ, ರಣಧೀರ ಕಂಠೀರವ ಮಗನೇ, ಜನಾನಂದದ ಕಂದನೇ.
ಮಗನೇ, ನಿನ್ನ ಮುದ್ದಾದ ಮಗಳನ್ನು ಅಭಿಮನ್ಯುಗೆ ಕೊಟ್ಟು ಲಗ್ನ ಮಾಡಿದರೆ ಅವರಿಬ್ಬರ ಜೋಡಿ ಚಂದಾಗಿ ಕಾಣುತ್ತಿರುವರು.
ಅಮ್ಮ ಜನನಿ, ಹಾ ನನಗೆ ಮಾತ್ರ ಎನ್ನ ಮಗಳನ್ನು ಕೊಡು ಎಂದು ಹೇಳಬೇಡ.
ಸೋದರ ಅಳಿಯನಿಗೆ ಕೊಡಲಾರೆನೆಂದು ಹೇಳಬೇಡ ಪುತ್ರ ಕೋಮಲಗಾತ್ರ.
ಖಂಡಿತವಾಗಿ ಸುಭದ್ರನಂದನಿಗೆ ಮಾತ್ರ ಕೊಡುವುದಿಲ್ಲ. ಅಮ್ಮ ಜನನಿ, ಅಭಿಮಾನ್ಯವರು ಬಹು ಚಂದಿಗನೆಂದು ಹೇಳಿಯಲ್ಲ. ಮೊದಲು ಸುಭದ್ರಿಯನ್ನು ಕೊಡುವ ಕಾಲದಲ್ಲಿ ರೂಪದಲ್ಲಿ ಸ್ವರ ಸುಂದರನು, ಕೋದಂಡ ವಿದ್ಯೆಯಲ್ಲಿ ಪಾಂಡಿತ್ಯನು, ಮೂರು ಲೋಕಕ್ಕೆ ಗಂಡನೆಂದು ಹಿಕ್ಕಿ ಮೋಸ ಹೋಗಿದ್ದು ಸಾಲದೆ ಅಮ್ಮ ಜನನಿ. ಅಮ್ಮ ಜನನಿ, ಸುಭದ್ರಿಯು ಕಷ್ಟಪಡುವುದು ನೋಡಿ ಅದೇ ಮನೆಗೆ ನನ್ನ ಮಗಳನ್ನು ಕೊಡು ಎಂದು ಹೇಳುವುದು ನಿನಗೆ ನ್ಯಾಯವಲ್ಲ.
ಪುತ್ರ
ಅಮ್ಮ ಜನನಿ, ಹೋದರೆ ಮಾತ್ರ ಪಾಂಡವರ ಸರಳಿ ಮಾತ್ರ ಎನ್ನ ಮಗಳನ್ನು ಕೊಡು ಎಂದು ಹೇಳದ ಸತ್ಯವಾದ ಕೆಟ್ಟ ಸುಭದ್ರಿಯನಮ್ಮ.
ಕಂದ ತನಯ,
ಅಮ್ಮ ಜನನಿ,
ಗಾಜಿನ ಮನೆಯನ್ನು ಬಿಟ್ಟು
ಹಾ
ಹೋಗಿ ವಜ್ರದ ಮನೆಯನ್ನು ಬಿಟ್ಟು ಗಾಜಿನ ಮನೆಯನ್ನು ಹುಡುಕಿದಂತೆ ನೀನು ಹುಡುಕಿ ಆ ಲಕ್ಷಣನಿಗೆ ಕೊಡುವೆನೆಂದು ಹೇಳುವ ಮಾತು ನಾನು ಒಪ್ಪಲಾರೆನೋ.
ಕೊಟ್ಟರೆ ಬಂಗಾರದ ಮನೆಗೆ ಕೊಡಬೇಕು ವಿನಃ ಕುಂಬಾರದ ಮನೆಗೆ ಮಾತ್ರ ಎನ್ನ ಮಗಳನ್ನು ಕೊಡುವುದಿಲ್ಲ ಸತ್ಯ. ಅಮ್ಮ ಜನನಿ, ಅಮ್ಮ ಜನನಿ,
ಕಂದ, ಅಭಿಮಾನಿ ಅಂತ ಗೊತ್ತೇ,
ಅಭಿಮಾನ್ಯನು ಎಂತವನಾದರೆ ಆ ಕೂಡ ಪಾಂಡವರ ಅಡವಿಯಲ್ಲಿ ಏತಕ್ಕೆ ಎಲ್ಲ ವನವಾಸ ಮಾಡಿರುವುದು?
ಅವನು ವಜ್ರದಂತವನು.
ಒಂದರಂತವನಾದರೆ ಅವನಿಗೆ ಮಾತ್ರ ಎನ್ನ ಮಗಳನ್ನು ಖಂಡಿತವಾಗಿ ಕೊಡುವುದಿಲ್ಲ.
ಕಂದ, ಸುಮ್ಮನೆ ನನ್ನ ಮಾತನ್ನು ಕೇಳು, ನಿನ್ನ ಹಠವನ್ನು ಬಿಡು.
ಜನನಿ, ಅಡಿಗಳಿಗೆ ಸುಭದ್ರ ನಂದನಿಗೆ ಮಾತ್ರ ಎನ್ನ ಮಗಳನ್ನು ಕೊಡು ಎಂದು ಹೇಳಬೇಡ.
ಪುತ್ರ, ನಿನ್ನ ತಂಗಿಯ ಮನಸ್ಸನ್ನು ನೋಯಿಸಬೇಡ ಪುತ್ರ ಕೋಮಲಗಾತ್ರ.
ಅಮ್ಮ ಜನನಿ, ಅಮ್ಮ ತಾಯೇ, ಹಡಿಗಳಿಗೆ ನನಗೆ ಹೇಳಬೇಡ, ಹೇಳಿದ ಹೇಳಿದ ಮಾತು ಕೇಳದ ಹೇಳಿದ ನುಡಿಯ ಹೇಳಬೇಡ. ಅಮ್ಮ ಜನನಿ, ಒಡನರಿಗಳನ್ನು ಸಂಚರಿಸುವ ಪಾಂಡವರ ತರಳನಿಗೆ ಹರಿಗಳಿಂದ ಮಗಳನ್ನು ಕೊಟ್ಟರೆ ಏನು ಸೌಖ್ಯಪಟ್ಟರು?
ಕಂದ,
ಅಮ್ಮ ಜನನಿ, ನಿನಗೆ ಸಿಟ್ಟು ಬಂದರೆ ಬರಲಿ, ಈ ವಿಷಯದಲ್ಲಿ ಎನ್ನನ್ನು ಕಟಕಟ ಮಾಡಬೇಡ, ಸುಮ್ಮನೆ ನಡೆಯಮ್ಮ ಜನನಿ, ಸೌಖ್ಯ ಪ್ರದಾಯಿನಿ.
ಪುತ್ರ ಪುತ್ರ,
ಅಮ್ಮ ಜನನಿ,
ನಾನು ಎಷ್ಟು ಹೇಳಿದರೂ ನೀನು ಒಂದೇ ಹಠವನ್ನು ಹಿಡಿದಿರುವೆಯಲ್ಲ.
ಸಹಜವಾಗಿ ಜನನಿ, ಜನನಿ,
ಕಂದ, ಹಿಂದಕ್ಕೆ ನಿನ್ನ ಸೋದರ ಮಾವನಾದ ಆ ಕಂಸಾಸುರನು ನನ್ನನ್ನು ಸೆರೆಮನೆಯಲ್ಲಿಟ್ಟಾಗ ಅವನಿಗೆ ಬಂದ ಕಷ್ಟವು ನೀನೇನು ತಿಳಿಯದವನೇ.
ಹಾ ಹಾ ಹರಿ ಯಾತಕ್ಕೆ ಜನನಿ?
ಅವನ ವಂಶವೆಲ್ಲ ಹಾಳಾಗಿ ಹೋಯಿತು.
ಅವನ ವಂಶವು ಹಾಳಾಗಿರುವುದು, ಅವನು ಮಾಡಿರುವ ಕರ್ತವ್ಯದಿಂದಲೇ ಹಾಳಾಗಿರುವುದು, ನಾನಿಗೇನು ಬಂದಿದ್ದ ಅವನು ಮಾಡಿರುವ.
ಅವಳ ತಂಗಿಯನ್ನು ಮನನೊಯಿಸಿದಕ್ಕಾಗಿ ಅಲ್ಲವೇ?
ಹಾ
ಅದಕ್ಕಾಗಿ ನೀನು ನಿನ್ನ ತಂಗಿಯನ್ನು ಮನನೊಯಿಸಿ ನೀನು ಹಾಳಾಗಬೇಡವೆಂದು ಹೇಳುವೆನೋ ಭ್ರಷ್ಟ.
ನಾನು ಹಾಳಾಗಿ ನಾನು ಹಾಳಾಗಿರುವ ಚಿಂತೆ ಇಲ್ಲ.
ನೀನೆಂಥ ಪಾಪಿಷ್ಟ.
ಆ ಸುಭದ್ರನಂದನಿಗೆ ಮತ್ತೆ ಏನು ಮಾಡಲು ಕೊಡು ಎಂದು ಹೇಳಬೇಡ. ಅಮ್ಮ ಜನನಿ,
ಕಂದ,
ಪೋಷಿಸಲಾರದ ತಾಯಿ ಮಗನನ್ನು ನಮ್ಮ ಪಂಚೆಗೆ ಹಾಕಿ ಕದನದ ಸೇರಿಕೊಂಡು ಹಲವು ಚಳಿಯುತ್ತಿದ್ದು ಪಾಂಡವ ಮಗಳನ್ನು ಕೊಡು ಎಂದು ಹೇಳಬೇಡ. ಅಮ್ಮ ಜನನೇ,
ಪುತ್ರ
ಅಮ್ಮ ಜನನೇ, ಸನ್ಯಾಸಿ ಅಂತ ಪೂರ ಪಾತ್ರನ ಸುಮನಿಗೆ ಎನ್ನ ಮಗಳನ್ನು ಕೊಟ್ಟರೆ ಏನು ಸೋಂಕಿ ಬಿಟ್ಟರು. ಅಮ್ಮ ಜನನೇ, ಅಯ್ಯೋ ಒಂದು ಹಾಳು ಬಾವಿಯಲ್ಲಿ ಬಿಟ್ಟನಾದರೆ ಆ ಪಾಂಡವರ ತರಳಿಗೆ ಮಾತ್ರ ಎನ್ನ ಮಗಳ ಕೊಡುವುದಿಲ್ಲ.
ಕಂದ.
ಅಮ್ಮ ಜನನೇ, ಪದೇ ಪದೇ ಪಾಂಡವರ ಸುತನಿಗೆ ಎನ್ನ ಮಗಳನ್ನು ಕೊಡು ಎಂದು ನುಡಿದರೆ ಅದೇ ತಾಯಿ ಎಂಬ ಮರಳಿ ಇರದೆ ನಿನ್ನ ಕೈ ಬಿಡಲಿ ಎಳೆದು ಹಾಕುವ ಹೆಚ್ಚಿನ ಮಾತುಗಳಿಂದ ಪ್ರಯೋಜನವಿಲ್ಲ. ಆ ಜನನೇ ಮಾತನೇ.
ಅಣ್ಣಯ್ಯ,
ಅಮ್ಮ ಸುಭದ್ರ,
ಕೊಟ್ಟ ಮಾತನ್ನು ತಪ್ಪಿ ಎಂತ ಅನ್ಯಾಯವನ್ನ ಮಾಡಿರುವೆಯಲ್ಲ ಅಗ್ರಜ.
ನಾನು ಏನು ಅನ್ಯಾಯ ಮಾಡಿರುವ ಸುಭದ್ರ?
ಸೋದರ ತಂಗಿ ಮನಸ್ಸು ನೊಂದುಕೊಂಡರೆ ನಿನ್ನ ವಂಶ ನಾಶವಾಗಿ ಹೋಗುವುದು.
ಸುಭದ್ರ, ಸೋದರನ ಅನುಸಾರ ನಿನ್ನ ಮಗಳಿಗೆ ಎನ್ನ ಮಗಳನ್ನು ಕೊಡುವುದಿಲ್ಲ ಎಂಬ ಮಾತು ಜಗದ ಮುಂದೆ ನುಡಿಬಾರದು ಸುಭದ್ರ.
ಕೊಟ್ಟ ಕೊಟ್ಟ ಮಾತನ್ನು ತಪ್ಪಬಾರದು.
ಕೊಟ್ಟ ಮಾತು ನಾನು ತಪ್ಪುವುದಿಲ್ಲ. ನಿನ್ನ ಪುತ್ರನಿಗೆ ಮಗಳನ್ನು ಕೊಡುವುದಿಲ್ಲ ಅಂತ ಹೇಳು.
ಕರದೊಳ ಕರವನ್ನಿಟ್ಟು ಭಾಷೆಯನ್ನು ಕೊಟ್ಟಿಯಲ್ಲ.
ಮೊದಲು ಪಾಠ ಮಾಡಿರುವನು ಈ ನುವ್ವ ಸಂಖ್ಯೆಯು ಎನ್ನ ಮಗಳಿಗೆ ಬರಬಾರದು ಎಂದು ಮೊದಲು ಹೇಳಿದ್ದೇನೆ ನಾನು.
ಕೊಟ್ಟ ಮಾತನು ತಪ್ಪಿ ಬಾಳಬಾರದ, ಕೆಟ್ಟ ಮಾತನು ಯಾರು, ಕೆಟ್ಟ ಮಾತನು ಯಾರು ಆಡಬಾರದು. ಕೊಟ್ಟ ಮಾತನು ತಪ್ಪಿ ಬಾಳಬಾರದು. ಮಾತು ಕೊಟ್ಟು ನೀನು ಈಗ ಮರೆತ ಹೋದೆಯ. ಮಾತು ಕೊಟ್ಟು ನೀನು ಈಗ ಮರೆತ ಹೋದೆಯ. ಸಹವರೆಯ ಮೇಲೆ ನೀನು, ಸಹವರೆಯ ಮೇಲೆ ನೀನು ಮಾಡವರೇ. ಕೊಟ್ಟ ಮಾತನು ತಪ್ಪಿ ಬಾರದು. ಕೆಟ್ಟ ಮಾತನು ಯಾರಿಗೂ, ಕೆಟ್ಟ ಮಾತನು ಯಾರಿಗೂ ಆಡಬಾರದು. ಕೊಟ್ಟ ಮಾತನು ತಪ್ಪಿ ಬಾಳಬಾರದು. ಆಹೋ ಅಣ್ಣಯ್ಯ, ಸೋದರಳಿಯ ಮನೆಯಲ್ಲಿರಲಿಕ್ಕಾಗಿ ಕಡೆಗೆ ಕೊಡುವುದು ಯಾವ ನ್ಯಾಯ?
ಅಮ್ಮ ಸುಭದ್ರ, ಹಾ ತಂಗಿ ಸುಭದ್ರ,
ಅಣ್ಣಯ್ಯ, ನಿನ್ನ ಮನ್ನಣೆಯಲ್ಲಿ ಬೆಳೆದ ಅಭಿಮನ್ಯುವಿಗೆ ಕೊಡುವುದಕ್ಕೆ ಸಂಶಯವೇಕೆ?
ಹಾ
ಸೋದರ ತಂಗಿಯ ಮೇಲೆ ಇಂಥ ಅನ್ಯಾಯವನ್ನು ಮಾಡಬಹುದೇ ಅಣ್ಣ ರಾಜಾಗ್ರಗಣ್ಯ.
ಅಮ್ಮ ಸುಭದ್ರ, ನೀನು ಈ ಮರುತನವನ್ನು ಇನ್ನು ಬಿಡಲಿಲ್ಲವೇ?
ಅಣ್ಣಯ್ಯ
ಅಡವಿಯಲ್ಲಿ ವನವಾಸದಿಂದ ಇದ್ದ ಗಂಡನನ್ನು ನೆನೆಸಿಕೊಂಡು ಅದಕ್ಕೆ ನನಗೆ ಹೇಳಾದರೆ ಏನಾದರೂ ಹೇಳಿ ಸಮಾಧಾನ ಪಡಿಸೋದು. ಸುಭದ್ರ, ಫಲವಿಟ್ಟು ನರಿಯ ಸ್ವರ್ಗ ಲೋಕ ಬಯಸಿದಂತೆ ಎನ್ನ ಮಗಳನ್ನು ಅಪೇಕ್ಷಿಸಿಲ್ಲ.
ಅಣ್ಣಯ್ಯ
ಅಷ್ಟೇ. ನಿನ್ನ ಮಗನಿಗೂ ನನ್ನ ನಿನ್ನ ಮಗನಿಗೂ ನನ್ನ ಮಗಳಿಗೂ ಹೀಗೆ ಜೋಡಿಯನು. ಭೂಮಿಯನ್ನು ಪಂಜರದೊಳಗೆ ಬಿಟ್ಟರೆ ಅದು ಶೋಭಿಸುವುದೇ ಹೇಗೆ? ಮತ್ತು ಗಾಜಿನ ಗೊಂಬೆಯನ್ನು ಬಂಗಾರದ ವಸ್ತ್ರಗಳಲ್ಲಿಟ್ಟರೆ ಅದು ಶೋಭಿಸುವುದೇ ಹೇಗೆ? ನಿನ್ನ ಮಗನನ್ನು ಇದುವರೆಗೂ ನನ್ನ ಮನೆಯಲ್ಲಿ ಅನ್ನ ಕೊಟ್ಟು ಹೋದರೆ ಮಾತು ಮಾತಿಗೆ ನನ್ನ ಮಗಳನ್ನು ಕೊಡಿ ಸುಟ್ಟು ಎಂಬತ್ತೆ ಬೇಡ ಭ್ರಷ್ಟರೇ, ಭ್ರಷ್ಟರೇ.
ಅಣ್ಣಯ್ಯ ಹೇಳುವಿನ ಕೇಳು.
ತಂಗಿ ಸುಭದ್ರ, ಮತ್ತೆ ವಿಸ್ತಾರವಾಗಿ ಹೇಳು.
ಮಾತು ಮಾತಿಗೆ ಬಡವರು ಎಂದರೇನು ನುಡಿಯೋ ನೀನು?
ಬೇಡಿಕೊಂಡರೆ ನಿನ್ನ ಮಗನಿಗೆ ಮಾತ್ರ ನನ್ನ ಮಗಳನ್ನು ಕೊಡುವುದಿಲ್ಲ. ಸುಭದ್ರ,
ಮಾತು ಮಾತಿಗೆ ಬಡವರು ಬಡವರು ಎಂದು ಆಡ್ಬೇಡ.
ಸಹಜವಾಗಿ ಆಡುವನು.
ಈ ಸಿರಿ ಸಂಪದ ಯಾರಿಗೆ ಶಾಶ್ವತ?
ಯಾರಿಗೆ ಸುಖವಾಗಿದ್ದವಲ್ಲ ನಿನ್ನ ಮಗನಿಗೆ ಮಾತ್ರ ಎನ್ನ ಮಗಳನ್ನು ಕೊಡಿ ಎಂದು ನುಡಿಯಬೇಡ.
ಅಣ್ಣಯ್ಯ, ಮಧ್ಯದಲ್ಲಿಯೇ ಬಂದು ಮಧ್ಯದಲ್ಲಿಯೇ ತೊಲಗಿ ಹೋಗುವ ಸಿರಿ ಸಂಪದವು ಶಾಶ್ವತವಲ್ಲ.
ಸುಭದ್ರ, ಸಿರಿ ಸಂಪದವು ಎನ್ನ ಮಗನಿಗೆ ಕೊಟ್ಟರೆ ಬರುವುದು ವಿನಃ ನಿನ್ನಿಂದ ಬಡವರ ಸಾಲಕ್ಕೆ ಕೊಟ್ಟರೆ ಸಂಪದ ಬರುವುದು.
ಮಾತು ಮಾತಿಗೆ ಬಡವರು ಎಂದು ಆಡೋ ಅಣ್ಣ ನೀನು, ತಂಗಿಯ ಮೇಲೆ ನೀನು, ತಂಗಿಯ ಮೇಲೆ ನೀನು ಇಂಥ ಅನ್ಯಾಯ ಕೊಟ್ಟ ಮಾತನು ತಪ್ಪಿ ಬಾಳಬಾರದು. ಅಣ್ಣಯ್ಯ,
ಸುಭದ್ರ,
ಮನ್ಮಥನ ಸ್ವರೂಪದಂತಿರುವ ಎನ್ನ ಮಗನಿಗೆ ಮಗಳನ್ನು ಕೊಡುವುದಕ್ಕೆ ಸಂಶಯವೇಕೆ?
ಅಮ್ಮ ತಂಗಿಯೇ, ಸಂಶಯವೇತಕ್ಕೆಂದರೆ ನಿನ್ನ ಪುತ್ರನಿಗೆ ಮಾತ್ರ ಕೊಡುವುದಿಲ್ಲ, ನನಗೆ ಇಷ್ಟವಿಲ್ಲದಿಂದ ಕಾರಣ ಕೊಡುವುದಿಲ್ಲ ಹೇಳು.
ಗಾಂಡೀವಿ ಪುತ್ರನಿಗೆ ಮಗಳನ್ನು ಕೊಡುವುದು ಬಿಟ್ಟು ಆ ಅವಲಕ್ಷಣಗೇಡಿಗೆ ಮಗಳನ್ನು ಕೊಟ್ಟರೆ ಏನು ಸುಖ ಪಡುತ್ತಾರೆ?
ಅಂತ ನಿನ್ನ ಮಗಳು ಗಾಂಧೀವಿಯಾದರೆ ಸುಭದ್ರೆಯನ್ನು ಅರಣ್ಯಕ್ಕೆ ಏತಕ್ಕೆ ತೆರಳುವವರು?
ಅಣ್ಣಯ್ಯ, ವಿಧಿ ಕಿರೀಟವನ್ನು ಮೀರಲಾರದೆ ಬಿಟ್ಟು ಹೋಗಿರುವರು.
ಸುಭದ್ರ, ಅದು ಯಾತಕ್ಕೆ ಬಿಟ್ಟು ಹೋದವು ಸುಭದ್ರ?
ಅಣ್ಣಯ್ಯ, ನನ್ನ ಪತಿಯು ವನವಾಸಕ್ಕೆ ಹೋದ ಕಾರಣ ನಿನ್ನ ಮನೆಗೆ ಬಂದದ್ದೇ ತಪ್ಪಾಯಿತು.
ಸುಭದ್ರ, ನಿನ್ನ ಪತಿ ವನವಾಸದಲ್ಲಿ ಹೋಗಿದ್ದಾಗೆ ಎನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದಾಗೆ ಮಾತು ಮಾತಿಗೆ ನಿನ್ನ ಮಗಳಿಗೆ ನಿನ್ನ ಮಗಳನ್ನು ಕೊಡಿ ಎಂದು ನುಡಿಯಬೇಡ.
ನಿನ್ನ ಮನೆಗೆ ಬಂದು ತುತ್ತು ಅನ್ನ ತಿಂದಿದ್ದಕ್ಕಾಗಿ ಹೀಗೆಲ್ಲ ಹೀಯಾಳಿಸಿ ಮಾತನಾಡುವೆಯ?
ಅಮ್ಮ ತಂಗಿ,
ಈ ಸಿರಿ ಸಂಪದ ಯಾರಿಗೂ ಶಾಶ್ವತ?
ತಂಗಿ ಸುಭದ್ರ, ಈ ರೀತಿ ನನ್ನ ಪರಿಹಾಸ ಮಾಡಿದೆಯಾ?
ಅಣ್ಣ ಬಲಭದ್ರ,
ಮಗಳನ್ನು ಕೊಡುವ ಬೇಡ. ಸುಭದ್ರ, ಎಷ್ಟು ವಿಧ ವಿಧವಾಗಿ ಹೇಳಿದರು ಅದೇ ಪ್ರಾಪ್ತಿ ಮಾಡುವುದು ಒಳ್ಳೆಯದಲ್ಲ.
ಅಣ್ಣಯ್ಯ, ತಂಗಿ ಎಂದರಿಯದೆ ಹೊರಗೆ ನಡಿ ನಡಿ ಎಂದು ಹೇಳುತ್ತಿರುವೆಯ.
ಸುಭದ್ರ, ನೀನು ಮಾಡುವ ಕೆಳ ನುಡಿಗಳ ಆಡಿರು ಕೇಳಿದಂತಲೇ ನಿಮ್ಮ ನಿನ್ನ
ಸೋದರ ತಂಗಿ ಮನಸ್ಸು ನೊಂದುಕೊಂಡರೆ ನಿನ್ನ ವಂಶಾರ ಉದ್ಧಾರ ಆಗುವುದಿಲ್ಲ, ವಂಶ ಎಲ್ಲ ನಾಶವಾಗುವುದು ನೋಡು.
ಪರವಾಗಿಲ್ಲ, ನಿನ್ನ ಮಗನಿಗೆ ನಿನ್ನ ಮಗಳನ್ನು ಕೊಡುವ ಬೇಡ.
ಅಣ್ಣನ ಮಗಳನ್ನು ಕೇಳುವುದಕ್ಕೆ ನನಗೆ ಅಧಿಕಾರ ಇರುವುದು, ಅದಕ್ಕಾಗಿ ಕೇಳುವನು.
ಅಧಿಕಾರ ಇರುವುದು ಹಿಂದಿನ ಕಾಲದಲ್ಲೇ, ಈಗಿನ ಕಾಲದಲ್ಲಿ ನಿನಗೆ ಮಾತ್ರ ಅಧಿಕಾರವಿಲ್ಲ.
ಅಣ್ಣಯ್ಯ, ನನ್ನ ಮಗನಿನ ಕುರುಡನೇ ಕುಂಟನೆ,
ಸುಭದ್ರ, ನಿನ್ನ ಕುರುಡನೋ ಕುಂಟನೋ ಅರಣ್ಯದಲ್ಲಿ ಏತಕ್ಕೆ ತಳ್ಳುವುದು?
ನನ್ನ ಮಗನಿಗೆ ಏನು ಕಡಿಮೆ ಆಗಿದೆ
ನಿನ್ನ ಮಗನಿಗೆ ಸರಿಯಾಗಿದ್ದರೆ ಸಂಪತ್ತು ಏತಕ್ಕೆ ನನಗೆ
ಹೇಳುವನು ಕೇಳು. ನಿನ್ನ ಮಾತನೋ ಈಗ, ನಿನ್ನ ಮಾತನೋ ಈಗ ಮೆಚ್ಚಲಾರದೋ, ಕೊಟ್ಟ ಮಾತನೋ ತಪ್ಪೆ ಬಾಳಬಾರದೋ, ಕೊಟ್ಟ ಮಾತನೋ ತಪ್ಪೆ ಬಾಳಬಾರದೋ. ಅಣ್ಣಯ್ಯ, ತುತ್ತಿ ಕೂಳಿಗಾಗಿ ನಿನ್ನ ಮನೆಯಲ್ಲಿ ಬಿದ್ದು ಬಂದು ಬಿದ್ದು ಇರಲಿಲ್ಲ.
ತಂಗಿ ಸುಭದ್ರ, ಹಾ, ತುತ್ತು ಕೂಳಿಗೆ ಬಿದ್ದ ಪುಣ್ಯವಾದರೆ ನಿನ್ನ ಮಗನಿಗೆ ಎಲ್ಲ ಮಗಳನ್ನು ಕೂಳಿಗೆ ಬಿದ್ದ ಬಾಯಿಯಿಂದ ಏತಕ್ಕೆ ಬರುವುದು?
ಪಾಂಡವರ ವನವಾಸಕ್ಕೆ ಹೋದ ಕಾರಣ, ನನ್ನ ಮಗನ ಸಣ್ಣವನಾದ ಕಾರಣ ನಿನ್ನ ಮನೆಗೆ ಬಂದಿದ್ದೇ ತಪ್ಪಾಯಿತೆ.
ಸುಭದ್ರ, ಇನ್ನು ಮುಂದೆ ಎಲ್ಲ ಮನೆ ಮುಂದೆ ಬಿಟ್ಟು ನಿನ್ನ ಪುತ್ರನಿಗೆ ಎಲ್ಲ ಮಗಳನ್ನು ಕೊಡಿ ಎಂದು ಕೇಳಬೇಡ.
ನಿನ್ನ ಮ ಇನ್ನು ಮುಂದೆ ನಿನ್ನ ಮನೆಯಲ್ಲಿ ಒಂದು ಗಳಿಗೆ ಆದರೂ ಇರಲಾರೆ. ನೀನು ಇರು ಎಂದರೆ ಇರ್ತಾರೆ.
ನಾನು ಇದೆ ಎಂದರೆ ನಿನ್ನ ನಿನಗೂ ಸುಭದ್ರ.
ನಿನ್ನ ಮಗಳ ಕೊಟ್ಟರು ನನಗೆ ಥೂ ಭ್ರಷ್ಟ.
ಆಗಿರಲೇ ಪ್ರಶ್ನೆ ಪ್ರಶ್ನೆ ಮುಂದೆ ಗೋಳಿಯ ಎಲೈ ಸಾರದೆ ಈ ಭ್ರಷ್ಟ ಮುಂಡೆ ಈ ಸುಭದ್ರೆ ನುಡಿಯು ಕ್ರೋಧ ಮಾತಾಡೋದು ಕೇಳಿಯ
ಬೋಧೆ ಕೇಳಿದ ದೇವ.
ಗೋಳಿಗೆ ಹಲೆ ಕಂಡ ಕಂಡನಿಂದ ಶೋಭಿತ ಪಂಡಿತರ ಮಂಡಲವೇ ಎನ್ನ ಚೆನ್ನ ಮಾಡಿ ಎನ್ನ ಗಣತಿ ಆಗುವಂತೆ ಸಾರದೆ ಕೆಂಡ ಗುರುತ ಮೋಸಗಾರ ಮೋಸನ ಭ್ರಷ್ಟನೆಂದು ಕಂಡ ಕಂಡಂತೆ ದುರ್ಭಾಷಣ ಮಾಡಿದ ನುಡಿಯಾದ ಸಾಧಿ ಗೋಳಿಯ ಅಲೆ ಮೂರ್ಖರೇ, ನಮ್ಮ ಮನೆಯಲ್ಲಿ ಇರತಕ್ಕ ಹೆಂಗಳೆಲ್ಲ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹಾಕಿದರೆ ಮೂರ್ಖರೇ, ಯಾಕೆ ಮಾಡಬೇಡ.
ಹಾ ದೇವ. ಹಾ
ಎಲ್ಲೋ ಬಲಭದ್ರ,
ಎಲೈ ಸುಭದ್ರ, ಈ ಮೂರ್ಖರೇ,
ಎಲ್ಲೋ ಮೋಸಗಾರ, ಸೋದರ ತಂಗಿಯ ಮೇಲೆ ಮೋಸಗೈದಿಯಲ್ಲ,
ಸೋದರ ಅಣ್ಣನಾಗಲೇ ನೀನು ಈ ಸಮಾಜದ ಮುಂದೆ ಎನ್ನನ್ನು ಎದ್ದಕ್ಕೆ ಕೆಟ್ಟ
ತಂಗಿಯ ಮೇಲೆ ಈ ಸಮಾಜದ ಮುಂದೆ ಅವಮಾನ ಮಾಡಿದೆಯಲ್ಲ.
ಅಣ್ಣನ ಮೇಲೆ ಅಣ್ಣನ ಅಣ್ಣನ ಮೇಲೆ ಕರುಣಿದ್ದ ಬಂಡೆ ಆದರೆ ಈ ಸಮಾಜದ ಮುಂದೆ ಏತಕ್ಕೆ ಬಡವನಾಡುವೆ?
ಕೆಲವು ಬಂಡ ಭ್ರಷ್ಟ, ನಿನ್ನ ವಂಶ ಉದ್ಧಾರವಾಗುವುದಿಲ್ಲ,
ಲೈ ಬಂಡ ಮಂಡೆ ಭ್ರಷ್ಟನೇ, ನನ್ನ ವಂಶವು ಉದ್ಧಾರ ಆಗದೆ ಬರಲಿಲ್ಲ, ನಿನ್ನ ಪುತ್ತಳಿಯನ್ನು ಮಗಳನ್ನು ಬೇಡ.
ಹಾಳಾಗಿ ಹೋಗುವುದು.
ಹಾಳಾಗಿ ಹೋದ ನಿನ್ನಂಥ ಕೆಟ್ಟ ಅಂಡರಂತೆ ಬರುವುದೇನು? ಸುಭದ್ರ, ಕಣ್ಣ ಕೊಡಲಿಲ್ಲವೆಂದ ಬಾಯಿಗೆ ಬಂದಂತೆ ಈ ಸಮಾಜದ ಮುಂದೆಯನ್ನು ಚಿಕ್ಕದರ್ಶಿ ಮಧ್ಯಾದ್ಯಂ ಸರಿಯ.
ಬಲಭದ್ರ
ಈ ಭ್ರಷ್ಟರೇ, ಅಣ್ಣ ನನ್ನ ಕೈ ಬಿಡಿ ಎಂದು ಬೇಡಿಕೊಂಡರೆ ನನಗೆ ಅಂತಃಕರಣ ಬಂದಿದ್ದೇನೆ ಮೂಡಲ ಮೂರ್ಖರೇ. ನಿನ್ನ ಪರಿವಾರದ ಮಾತುಗಳ ಕೈ ಬಿಡುವುದಿಲ್ಲ, ಜನ ಜನ ಕೈ ಹಾಕಿ ಹಾಕುವುದು ಭ್ರಷ್ಟರೇ, ಪಾಪ ಪಾಪಿಸರೇ.
ಅಣ್ಣಯ್ಯ, ಸೋದರ ತಂಗಿ ಎನ್ನದೆ ಧರ ಧರನೆ ಎಳೆದು ಒಳಗೆ ಹೊರಗೆ ಹಾಕುವಯ್ಯ.
ಸುಭದ್ರ, ಹ ಮಾಡಿದ ನೀನು ಮಾಡಿದ ಸಂಕಟದಿಂದ ಕೊಡುವುದು,
ನನ್ನ ಕಂಠಿ ನಿನಗೆ ತಟ್ಟದೆ ಬಿಡಲಾರದು ಮೂರ್ಖ.
ನೀನು ಕೊಟ್ಟ ಸಂಕಟವನ್ನು ನನಗೆ ಎಂದು ಕೊಡುವುದು ಸುಭದ್ರ.
ಅಣ್ಣಯ್ಯ, ಹೆಣ್ಣು ಮಗಳ ಮನಸ್ಸು ನಂದುಕೊಂಡರೆ ನಿನ್ನ ವಂಶ ನಾಶವಾಗಿ ಹೋಗುವುದು ನೋಡು.
ಸುಭದ್ರ, ಅಣ್ಣನ ಮನಸ್ಸನ್ನು ತಂಗಿಯಾದ ಸುಭದ್ರಕ್ಕೆ ಅಂತಃಕರಣ ಎತ್ತಕ್ಕೆ ಬಂದು ಈ ಸಮಾಜದ ಕೆಟ್ಟ ಮಾತುಗಳನ್ನಾಡಿದೆ.
ಆಗ್ರಜ, ನೀನು ಮೊದಲೊಂದು ಏನಂದು ನನಗೆ ಭಾಷೆ ಕೊಟ್ಟಿದ್ದೆ?
ಸುಭದ್ರ, ಮೊದಲು ಮಾತು ಕೊಟ್ಟಿರುವುದು ಏತಕ್ಕೆಂದರೆ ನಿನ್ನ ಮಗನ ಚೆನ್ನಿಗನೆಂದು ಮಾತು ಕೊಟ್ಟಿರುವುದೇ ಇವಾಗ ಈ ನನ್ನ ಸಂಪತ್ತು ಕೊಡುವುದಿಲ್ಲ ಸುಭದ್ರ.
ನನ್ನ ಮಗನೇ ಚೆಂಡಿಗನಲ್ಲವೇ?
ಹ, ನಿನ್ನ ಮಗನ ಚೆನ್ನಿಗನಾದರೆ ಕನ್ಯವನ್ನು ಯಾರಾದರೂ ಕೊಡುತ್ತಾರಾ ಎಂದನ್ನು ಮಾತ್ರ ಏತಕ್ಕೆ ಬಲಾತ್ಕಾರ ಮಾಡುವೆ?
ನನ್ನ ಮಗ ಚೆಂಡಿಗ ಅಲ್ಲವೇ? ಅಣ್ಣಯ್ಯ, ತವರ ಮನೆಯ ಹೆಣ್ಣು ಕೇಳುವುದಕ್ಕೆ ನನಗೆ ಅಧಿಕಾರ ಇರುವುದು, ಅದಕ್ಕಾಗಿ ಕೇಳುವೆನು.
ಸುಭದ್ರ, ತವರ ಮನೆಗೆ ಹೆಣ್ಣು ಸಂತೋಷವಿದ್ದರೆ ಕೊಡುವರು, ಇಲ್ಲದಿದ್ದರೆ ಬಾಯಿಗೆ ಬಂದಂತೆ ಬಿಡದುಡಿಗಳನ್ನು ಆಡುವುದು. ಸುಭದ್ರ,
ಇನ್ನು ಮುಂದೆ ತವರ ಮನೆಯ ಹೆಸರು ಎತ್ತದಂತೆ ಮಾಡಿದಿಲ್ಲ ಭ್ರಷ್ಟ, ತೂ ಪರಮ ಪಾಪ.
ಅಹೇ ಸುಭದ್ರ, ಎನ್ನ ಮನೆಯನ್ನು ಬಿಟ್ಟು ಹೋದರೆ ಎಲ್ಲ ಸಂಪತ್ತು ಕಮ್ಮಿ ಆಯ್ತೆ. ಹೋಳಿಗೆ ಹೊಲೆ ಈ ಹೊತ್ತಿಗೆ ಈ ಹೊತ್ತಿಗೆ ಒಡ ಹುಟ್ಟಿದ ಮತ್ತೆ ಮುತ್ತೆ ಸೋದರ ಅಳಿಯನಾದ ಮೇಲೆ ತನನ್ನು ತೊಟ್ಟೆ ಲಕ್ಷಣ ಎನ್ನ ಮಗನು ಕೊಟ್ಟೆ, ನಾನು ಸಂತೋಷ ಪಟ್ಟೆ. ಸುಭದ್ರ, ನಿನ್ನನ್ನು ಮನಸ್ಸಿನಲ್ಲಿ ಮರೆತು ಬಿಟ್ಟೆ, ಹೋಗಲಿಕ್ಕೆ ಅಪ್ಪಣೆಯನ್ನು ಕೊಟ್ಟೆ.
ಬಲಭದ್ರ,
ನಮ್ಮ ಪಟ್ಟಣದಲ್ಲಿ ಇರಕೂಡದು ಜನರಿಗೆ ಹಾಕಿ ಎಂಬುದು. ಖಚಿತವಾಗಿ ನಮ್ಮ ಊರಲ್ಲಿ ನಿನ್ನ ಸುಳುವು ಕಂಡಿದ್ದಾದರೆ ಖಚಿತವಾಗಿ ಪ್ರಾಣ ಗಂಡನ ಮನೆಗೆ ದಾರಿ, ತವರು ಮನೆಗೆ ಅಪ್ಪನ ಮರಿ, ಎನ್ನಬೇಡ ಇನ್ನೊಮ್ಮೆ ಸಾರಿ, ಜನ್ಮ ಜನ್ಮಾಂತರಕ್ಕೆ
ನಾನೆಷ್ಟು ಕರೆದರೂ ಮಾತನಾಡದೆ ಇರುವಳಲ್ಲ, ಕಾರಣವೇನಿರಬಹುದು? ಹೋಗಿ ನೋಡುವೆನು.
ಅಯ್ಯೋ ವೀರಮಾತೆ, ಈ ಭೂಮಿಯ ಮೇಲೆ ಕಡೆಗುಂಡಿ ಬಿದ್ದಿ ಕಳವಳಗೊಂಡು ಕಣ್ಣೀರು ಸುರಿಸುತ್ತಾ ಚಿಂತಿಸುವ ಕಾರಣವೇನಮ್ಮ ಮಾತೆ? ಆ ಬಲರಾಮ ಮೊದಲಾದ ಯಾದವರೇನಾದರೂ ನಿನ್ನನ್ನು ಬಿಡುಗಡೆಗಳಿಂದ ದುಃಖಕ್ಕೆ ಈಡು ಮಾಡಿದರೆ, ಅಥವಾ ಮಾವನಾದ ಮುರಹರಿ ಏನಾದರೂ ನಿಷ್ಕರುಣೆ ವಹಿಸಿ ನಿಂದಿಸಿದವನೇ ಅಂತದ್ದೇನಾದರೂ ಇದ್ದರೆ ಎನ್ನು ಮುಂದೆ ಬೇಡಮ್ಮ ಜನನೇ. ಎನ್ನ ಹಸ್ತದಳ ಪ್ರಶಸ್ತವಾಗಿರುವ ಶ್ರೇಷ್ಠವಾದ ಆಯುಧಗಳಿಂದ ಈ ಶ್ರೇಷ್ಠವಾದ ದ್ವಾರಕೆಯನ್ನು ಸೂರ್ಯನ ಪಕ್ಷಿ ಮಾಂಬುದಿಗೆ ಹೋಗುವ ಮೊದಲೇ ಸುಟ್ಟು ಭಸ್ಮಿ ಪಡಲವನ್ನು ಮಾಡಿಬಿಡುವನ. ಅಹೋ ಜನನೇ, ಅಥವಾ ಇನ್ಯಾವನಾದರೂ ದುಡಿಸುತ್ತಾನೆ ಬಿಡುಗಡೆಗಳನ್ನಾದರೆ ಎನ್ನ ಮುಂದೆ ಬೇಡ. ಅವರನ್ನು ಈಗಲೇ ಒಂದು ತಂದು ನಿನ್ನ ಮುಂದೆ ನಿಲ್ಲಿಸುವನ ಮಾತೆ ಸೌಖ್ಯ ಪ್ರದಾತೆ.
ಅಯ್ಯೋ ಕಂದ, ಎನ್ನ ದುಃಖ ಏನೆಂದು ಕೇಳಿದೀಯಾ ಮಗನೇ?
ಅದೇನಮ್ಮ ಜನನೇ?
ಕಂದ,
ಅಮ್ಮಯ್ಯ,
ಏನೆಂದು ಹೇಳಲಿ ಮಗನೇ?
ಅದೇನು ಸವಿಸ್ತಾರವಾಗಿ ಹೇಳಮ್ಮ ಮಾತೆ.
ಏನು ಹೇಳಲೆ ತನಯ, ಮನದ ಸಂಕಟ ವಿಷಯ ಎಣಿಸಲಾರೆ ಇನ್ನು. ಏನು ಕೇಳಲಿ ನಾನು? ಅಯ್ಯೋ ಕಂದ,
ಜನನೇ.
ಸೋದರ ಮಾವನು ನಿನ್ನಯ ನಿಂತು ಮೋಸಗೈದನು ಕೇಳಲು.